ಚಿತ್ರತಂಡದ ಸಪೋರ್ಟ್ ಹೇಗಿತ್ತು ತಂದೆ ಸಪೋರ್ಟ್ ಕೂಡ ಹಾಗೆ ಇದೆ ಸಾಂಗ್ ರಿಲೀಸ್ ಆಗಿದೆ ಪ್ರತಿಯೊಬ್ಬರು ಕೂಡ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಕ್ಸ್ಪ್ರೆಷನ್ನು ಎಷ್ಟು ಬೇಕೋ ಅಷ್ಟು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಒಳ್ಳೆ ಕಾಂಪ್ಲಿಮೆಂಟ್ ಸಿಕ್ಕಿದೆ ನಿಮಗೆ ಸೊ ಏನು ಹೇಳ್ತೀರಾ ಗೋಪಿಲೋಲ ಬಗ್ಗೆ ಎಲ್ರಿಗೂ ನಮಸ್ಕಾರ ಮಾಧ್ಯಮದವರಿಗೆ ಮತ್ತೆ ಹಿರಿಯ ನಿರ್ದೇಶಕರಾದ ರಾಜೇಂದ್ರ ಸಿಂಗ್ ಬಾಬು ಸರ್ಗೆ ಮತ್ತೆ ನೆರೆದಿರೋ ಎಲ್ರಿಗೂ ನಮಸ್ಕಾರ ನಾನು ಫಸ್ಟ್ ಥ್ಯಾಂಕ್ಸ್ ಖಂಡಿತ ನಮ್ಮ ನಿರ್ಮಾಪಕರಿಗೆ ಹೇಳಬೇಕು ಅದೇ ನಮ್ಮ ತಂದೆಯವರು ಹೇಳ್ದಂಗೆ ನನ್ನ ಒಂದು ಫಂಕ್ಷನಲ್ಲಿ ನೋಡಿ ನೆಕ್ಸ್ಟ್ ಸಿನಿಮಾ ಹೀರೋ ನೀನೆ ಅಂತ ಹೇಳಿದ್ರು ಅಷ್ಟೇ ಮಾಡ್ತೀಯಾ ಅಂತ ಕೇಳಿದ್ರು ನಾನು ಒಂದು ನಂಬಿಕೆಯಿಂದ ಮಾಡ್ತೀನಿ ಅಂತಂದರು ಬಟ್ ನನ್ನ ಮೇಲ್ ನಂಬಿಕೆ ಇಟ್ಟು ಅವರು ಬಂಡವಾಳ ಹಾಕ್ತಾರೆ ಅಂತಂದರೆ ಅದು ಅವ್ರಿಗೆ ಅವ್ರಿಗೆ ಮೆಚ್ಚುಗೆ ಅವ್ರಿಗೆ ಸಲ್ಲಬೇಕು ಅವರಿಗೆ ತುಂಬಾ ಥ್ಯಾಂಕ್ಸ್ ಆ್ಯಂಡ್ ನೆಕ್ಸ್ಟು ನೀವು ಕೇಳಿದ್ರಿ ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಇದರ ಸಂಪೂರ್ಣ ಕ್ರೆಡಿಟ್ಸು ನಮ್ಮ ನಿರ್ದೇಶಕರಿಗೆ ಹೋಗಬೇಕು ಆರ್ ರವೀಂದ್ರ ಸರ್ಗೆ ಪ್ರತಿ ಒಂದು ಫ್ರೇಮು ಅಥವಾ ನಾನು ಹೇಗೆ ಕಾಣಿಸ್ತೀನಿ ಎಲ್ಲರೂ ನಮ್ ನಾನೊಬಳಿಗೆ ಅಂತಲ್ಲ ಹೀರೋಸರ್ಗು ಇಬ್ರಿಗೂ ತುಂಬಾ ಸಪೋರ್ಟಿವ್ ಆಗಿ ಒಂದು ನ ಚೆನ್ನಾಗಿ ನಾವು ಸ್ಕ್ರೀನಲ್ಲಿ ಕಾಣೋದಕ್ಕೆ ಈ ಹಾಡ್ ಹಾಡಷ್ಟೇ ಅಲ್ಲ ಇಡೀ ಸಿನಿಮಾನೇ ತುಂಬಾ ಚೆನ್ನಾಗಿ ಬರೋದಕ್ಕೆ ನನ್ನ ಪರ್ಫಾರ್ಮೆನ್ಸ್ ಏನೇ ಇತ್ತು ಅದಕ್ಕೆ ಕಾರಣ ನಿರ್ದೇಶಕರೇ ಅಂಡ್ ಅವ್ರು ಹೇಳ್ದಂಗೆ ನನ್ನ ತಂದೆ ತಾಯಿ ಸಪೋರ್ಟ್ ಆಗಲಿ ತುಂಬಾನೇ ಇದೆ ಆ್ಯಂಡ್ ನನ್ನ ಫ್ಯಾಮಿಲಿಯವರು ನನ್ನ ಫ್ರೆಂಡ್ಸು ಇಲ್ಲಿ ಬಂದಿದ್ದಾರೆ ಕೂಡ ಅವರೆಲ್ಲರೂ ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿ ಸಖತ್ ಹೆಲ್ಪ್ ಮಾಡಿದ್ದಾರೆ ಅಂಡ್ ಇಡೀ ಟೀಮ್ ತುಂಬಾ ಸಪೋರ್ಟಿವ್ ಆಗಿದ್ರು ಹೊಸುಬ್ಳು ಅಂತ ಯಾವುದೇ ತರ ನನಗೆ ಭಾವನೆ ಬರದೇ ಇರೋ ಹಾಗೆ ನೋಡ್ಕೊಂಡಿದ್ರು ತುಂಬಾ ಎಲ್ರಿಗೂ ಥ್ಯಾಂಕ್ಸ್ ಅಂಡ್ ಫೋರ್ ಸ್ಟಾರ್ ಪ್ಲಸ್ ಕೋ ಪ್ರೊಡ್ಯೂಸರ್ ಆದಂಥ ಮಂಜುನಾಥ್ ಸರ್ ಕೂಡ ಯಾವುದೇ ಕಾರಣಕ್ಕೂ ಇದು ನನ್ನ ಫಸ್ಟ್ ಸಿನಿಮಾ ನಾನು ಕೋ ಪ್ರೊಡ್ಯೂಸರ್ ಅನ್ನೋ ಥರ ಯಾವುದೇ ಒಂದು ಆಟಿಟ್ಯೂಡ್ ತೋರ್ಸೋದಾಗ್ಲಿ ಅಥವಾ ಏನೋ ಒಂಥರ ಫೀಲ್ ಮಾಡಿಸೋದಾಗ್ಲಿ ಯಾವುದು ಮಾಡಿದೆ ತುಂಬ ಕಂಫರ್ಟಬಲ್ ಆಗಿ ಫೀಲ್ ಮಾಡಿಸಿ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿ ನನ್ನ ಪಫಾರ್ಮೆನ್ಸಿಗೆ ಇನ್ನೂ ಒಂದು ರೀಸನ್ನು ಅವರೇನೆ ಅವ್ರ ಜೋಡಿಯಾಗಿ ಮಾಡಿರೋದ್ರಿಂದ ಅವರ ಕೋಆರ್ಡಿನೇಷನ್ನು ಎಲ್ಲರೂ ತುಂಬ ಹೆಲ್ಪ್ ಆಗಿದೆ ಆ್ಯಂಡ್ ಅವ್ರ ಫ್ಯಾಮಿಲಿಯವರು ಅಷ್ಟೇ ಸುಚಿಯಕ್ಕಾಗಲಿ ಸುನೀಲನಾಗಲಿ ಎಲ್ಲರೂ ಚೆನ್ನಾಗಿ ಮಾಡು ಅಂತೆಲ್ಲ ಹೇಳಿ ತುಂಬ ಹಾರೈಸಿದ್ದಾರೆ ಸೊ ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಹೀಗೆ ಹಾಡಿ ಸಪೋರ್ಟ್ ಮಾಡಿದಂಗೆ ಸಿನಿಮಾ ನೋಡಿ ಚೆನ್ನಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಥ್ಯಾಂಕ್ ಯು ಸೊ ಇಬ್ಬರಿಗೂ ಕೂಡ ಆಲ್ ದ ಬೆಸ್ಟ್ ನೀವು ಹೇಳಿದಾಗೆ ಮಂಜುನಾಥ್ ಅವ್ರನ್ನ ನಾನು